ವೀಕ್ಷಕರೇ, ನಮ್ಮ ಚಾನಲ್ಗೆ ಸುಸ್ವಾಗತ. ಇವತ್ತು ನಿಮಗೆ ಒಂದು ವಿಶೇಷವಾದ ಔಷಧಿನ ತೋರಿಸ್ತಾ ಇದ್ದೀನಿ. ಇದರ ಹೆಸರು ಬಂದು ದೊಡ್ಡ ಹಾಲು ಕುಡಿ ಅಂತ. ಇದೊಂಥರ ಕಳೆ ಗಿಡ ಇದ್ದಂಗೆ ಇರುತ್ತೆ. ಇದರ ಹಾಲನ್ನು, ಹಾಲು ಬರ್ತಾ ಇದೆ ನೋಡಿ, ಹಾಲನ್ನು ಮೊಡವೆಗೆ ಹಚ್ಚಿದರೆ ಭಾಳ ಬೇಗ ಕಡಿಮೆ ಆಗುತ್ತೆ. ಇದನ್ನು ಸಂಸ್ಕೃತದಲ್ಲಿ ದುಗ್ಧಿಕ ಅಂತ ಕರೀತಾರೆ. ಯಾರಿಗಾರು ಸರಿಯಾಗಿ ಮಾತಾಡೋಕ್ಕೆ ಬರ್ತಾ ಇದ್ದರೆ, ಉಗ್ಗು ಬರ್ತಾ ಇದ್ದರೆ ಅವರಿಗೆ ಇದರ ಬೇರನ್ನು ವೀಳ್ಯದೆಲೆ ಜೊತೆಗೆ ತಿನ್ನಿಸ್ಬೇಕು. ಅವರು ಮಾತಾಡೋ ಕ್ಷಮತೆ ನಿಧಾನಕ್ಕೆ ಸರಿಯಾಗುತ್ತೆ. ಅದೇ ರೀತಿ ಯಾವುದೇ ದೇಹದ ಯಾವುದೇ ಭಾಗಕ್ಕೆ ಮುಳ್ಳು ಚುಚ್ಚಿದ್ರು ಎಲೆನ ಅರ್ಧ ಹಚ್ಚೋದ್ರಿಂದ ಮುಳ್ಳು ಬೇಗ ಹೊರಗೆ ಬರುತ್ತೆ. ಇದ್ರ ಎಲೆಯನ್ನು ಅರ್ಧ ಹಚ್ಚೋದ್ರಿಂದ ಕೂದಲು ಸೊಂಪಾಗಿ ಬೆಳೆಯುತ್ತೆ. ಒಂಥರ ಕಳೆ ಗಿಡ ಇದ್ದಂಗಿದೆ. ಇದ್ರ ಹೆಸರು ನೋಡಿ ದೊಡ್ಡ ಹಾಲು ಕುಡಿ ಅಂತ, ಸಂಸ್ಕೃತದಲ್ಲಿ ದುಗ್ಧಿಕ ಅಂತ. ಭಾಳ ಔಷಧೀಯ ಗುಣ ಇರೋವಂಥದ್ದು. ಮೊಡವೆಗೆ ದಿವ್ಯ ಔಷಧಿ. ನೀವೊಂದ್ಸಲಿ ಬಳಸಿ ನೋಡಿ. ನೋಡಿ, ಹಾಲು ಬರ್ತಾ ಇದೆ ಇದರಲ್ಲಿ. ಈ ಕಳೆನಾಶಕದ ವ್ಯಾಪಾರದಲ್ಲಿ ಈ ಗಿಡ ಎಲ್ಲ ಕಣ್ಮರೆ ಆಗ್ತವೆ. ಇದ್ದಷ್ಟು ಗಿಡಗಳನ್ನು ಉಳಿಸಿ ಬಳಸಿ. ನಮಸ್ಕಾರ. ನಮ್ಮ ವಿಡಿಯೋ ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.